ನಗರದ ಅರಳಿಕಟ್ಟೆ ವೃತ್ತದ ಬಳಿ ಇರುವ ಸಂಸ್ಕೃತ ಭವನದಲ್ಲಿ ಇಂದು ಪ್ರಕೃತಿ ಸಮುದಾಯ ಸೇವಾ ಸಂಸ್ಥೆಯ ವಾರ್ಷಿಕ ಮಹಾಸಭೆ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೀಕ್ಷಕರಾದ ಪ್ರಿಯಾಂಕಾ ಸಭೆ ಉದ್ದೇಶಿಸಿ ಮಾತನಾಡಿ, ತೃತೀಯ ಲಿಂಗಿಗಳಿಗೆ ಸರ್ಕಾರದಿಂದ ನೀಡಲಾಗುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಈಗಾಗಲೇ ಸರ್ಕಾರ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳು ತಮಗೂ ಅನ್ವಯ ಆಗ್ತವೆ. ಈಗಾಗಲೇ ಫಲಾನುಭವಿಗಳು ಆಗಿರುವ ಅಭ್ಯರ್ಥಿಗಳ ಹೊರತಾಗಿ ಇನ್ನೂ ಅರ್ಜಿ ಸಲ್ಲಿಸದೇ ಇರುವವರು ಕೂಡಲೇ ಅರ್ಜಿ ಸಲ್ಲಿಸಿ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ ಅವರು, ನಿವೇಶನ ಹಾಗೂ ಇನ್ನಿತರ ಸೌಲಭ್ಯಗಳಿಗೂ ಇಲಾಖೆಯಲ್ಲಿ ಅವಕಾಶವಿದೆ ಎಂದು ಮಾಹಿತಿ ನೀಡಿದರು. ಈಗಾಗಲೇ ನೋಂದಾವಣಿ ಆಗದ ತೃತೀಯ ಲಿಂಗಿಗಳು ಅಗತ್ಯ ದಾಖಲೆಗಳೊಂದಿಗೆ ತಮ್ಮ ಹೆಸರನ್ನ ಇಲಾಖೆಗೆ ನೋಂದಾಯಿಸಿಕೊಳ್ಳಬೇಕು. ನೋಂದಾಯಿತ ತೃತೀಯ ಲಿಂಗಿಗಳ ಹೆಸರು ಹಾಗೂ ಗುರುತನ್ನ ಇಲಾಖೆಯಿಂದ ಗೌಪ್ಯವಾಗಿ ಇಡಲಾಗುವುದು ಎಂದರು.
ಸೊ ಹಾಗಾಗಿ ಯಾರ ಹತ್ರನಾದ್ರೂ ನಿವೇಶನ ಇದ್ರೆ ತಕ್ಷಣ, ಅಂದ್ರೆ ಅವ್ರಿಗೆ ನಿವೇಶನ ಇರೋರಿಗೆ ಬೇಗ ಮನೆ ಸಿಗುತ್ತೆ. ನಿವೇಶನ ಇಲ್ಲದೆ ಇರೋರಿಗೆ ಸರ್ಕಾರದಿಂದ ನಿವೇಶನ ಗುರುತಿಸ್ಕೊಳ್ಳೋದಕ್ಕೆ ತಡ ಆಗುತ್ತೆ, ಟೈಮ್ ತಗೊಳುತ್ತೆ ಅದು. ಅಷ್ಟು ಈಸಿಯಾಗಿ ಸಿಟಿ ಲಿಮಿಟ್ಸ್ ಅಲ್ಲಿ ನಿವೇಶನ ಸಿಗೋದಿಲ್ಲ.
ಪ್ರಕೃತಿ ಸಂದಾಯ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ವರ್ಷ ಮಾತನಾಡಿ, ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಈಗಾಗಲೇ 750 ಜನ ಪ್ರಕೃತಿ ಸೇವಾ ಸಂಸ್ಥೆಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಈ ಪೈಕಿ 400 ಜನ ಲಿಂಗತ್ವ ಅಲ್ಪಸಂಖ್ಯಾತರಾಗಿದ್ದು, ಸರ್ಕಾರದಿಂದ ಪುನರ್ವಸತಿ ಯೋಜನೆಯಡಿ 201 ಜನ ಸೌಲಭ್ಯ ಪಡೆದಿದ್ದಾರೆ ಎಂದರು. ಈಗಾಗಲೇ 10 ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದು, ಉದ್ಯೋಗಿನಿ ಯೋಜನೆಗೆ ಹಲವರು ಅರ್ಜಿ ಸಲ್ಲಿಸಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಹೆಚ್ಚಿನ ಮಾಹಿತಿ ಹಾಗೂ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸಂಘ ರಚಿಸಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಸಂಘವು ತೃತೀಯ ಲಿಂಗಿಗಳ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡಲಿದೆ ಎಂದರು.
ಈ ಒಂದು ಸರ್ಕಾರದಿಂದ ಸಿಗ್ತಾ ಇರುವಂಥ ಸ್ಕೀಮ್ಗಳಿರ್ಬೋದು, ಮತ್ತೆ ನಾವು TG card ನಮ್ಮಲ್ಲಿ ಪ್ರಕೃತಿ ಸಮುದಾಯ ಸೇವಾ ಸಂಸ್ಥೆ 10 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದೆ ಸಮುದಾಯಕ್ಕೋಸ್ಕರ. ಸರ್ಕಾರಿ ಇಲಾಖೆಗಳಿಂದ ಸಿಗಬೇಕಾಗಿರುವಂತಹ ಪ್ರತಿಯೊಂದು ಸ್ಕೀಮ್ಗಳನ್ನ ಕೊಡಿಸುವಂಥದ್ದು, ಮತ್ತೆ ಅವರ ಕ್ರೈಸಸ್ ಆಗಿದ್ರೆ ಅವ್ರನ್ನ ಬಿಕ್ಕಟ್ಟು ನಿವಾರಣೆ ಮಾಡುವಂಥದ್ದು, ಮತ್ತೆ ಅಡ್ವೊಕೇಸಿಗಳು ಮಾಡುವಂಥದ್ದು, ಅವೇರ್ನೆಸ್ ಪ್ರೋಗ್ರಾಮ್ ಮಾಡುವಂಥದ್ದು, ಪೊಲೀಸ್ ಸೆನ್ಸಿಟೈಸೇಷನ್ ಮಾಡುವಂಥದ್ದು ಈ ಕಳೆದ 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿಯಾಗಿ ಇವತ್ತು TG card, ಸರ್ಕಾರದಿಂದ ಕೊಡ್ತಾ ಇರುವಂಥ TG card ಪ್ರತಿಯೊಬ್ಬರು ಕೂಡ ಆ ಒಂದು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತೆ ಏನು 5 ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ, ಅದನ್ನು ಕೂಡ ಪ್ರತಿಯೊಂದು ಅದು ನಮಗೂ ಅನ್ವಯ ಆಗುತ್ತೆ.
ಸಭೆಯಲ್ಲಿ ಪತ್ರಕರ್ತ ಹೆತ್ತೂರು ನಾಗರಾಜ್, ಯಶಸ್ವಿನಿ ಸಂಸ್ಥೆಯ ಅಸ್ಮಾ, ಚೈತನ್ಯ, ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವೆಂಕಟೇಶ್, ಜೀವನಾಶ್ರಯ ನೆಟ್ವರ್ಕ್ನ ಚಂದ್ರಶೇಖರ್, ಪ್ರಕೃತಿ ಸೇವಾ ಸಂಸ್ಥೆಯ ಜಿಲ್ಲಾ ಸಂಯೋಜಕ ಅಶ್ವಥ್ ಇತರರು ಹಾಜರಿದ್ದರು.